ಸಾಡೆ ಸಾತಿಯ ಪ್ರಭಾವದಿಂದ ಸ್ವಲ್ಪ ಮಟ್ಟಿಗೆ ನಿಂದನೆಗಳು, ಆಪಾದನೆಗಳು ಸಣ್ಣ ಸಣ್ಣ ಬರುವಂತ ಕಾರಣವಿರ್ತದೆ. ಕೆಲಸದಲ್ಲಿ ಬದಲಾವಣೆ, ಖಂಡಿತವಾಗ್ಲೂ ಕೆಲಸದಲ್ಲಿ ಬದಲಾವಣೆ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ಪೂರ್ವಾರ್ಧ ಅಂದ್ರೆ ಅರ್ಧ, ಇವಾಗ ಅರ್ಧ ಆದ್ಮೇಲೆ ಮೇ ನಂತರ, ಮೇ ಜೂನ್ ನಂತರ ಖಂಡಿತ ಒಳ್ಳೆ ದಿನಗಳನ್ನ ಕಾಣಬಹುದು. ಸಣ್ಣ ಸಣ್ಣ ವ್ಯತ್ಯಾಸಗಳು ಕಾಣುವಂಥದ್ದು. ಇದಿಷ್ಟು ಮಾಡ್ಕೊಂಡ್ರೆ ಖಂಡಿತ ಒಳ್ಳೆಯ ದಿನಗಳನ್ನ ಈ ಎರಡ್ ಸಾವಿರದ ಇಪ್ಪತ್ತಾರು ನೀವು ಕಾಣಬಹುದು. ಓಂ ಗಂ ಗಣಪತೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮಃ ಶಿವಾಯ. ಓಂ ಶ್ರೀಮಾತ್ರೇ ನಮಃ. ಸಮಸ್ತ eesanje news ವಾಹಿನಿ ವೀಕ್ಷಕರಿಗೆ ನಾನು ನಿಮ್ಮ ಆಚಾರ್ಯ ಬಾಲಸುಬ್ರಹ್ಮಣ್ಯಂ ಮಾಡುವ ಅನಂತ ಅನಂತ ನಮಸ್ಕಾರಗಳು. ಪಾದರಾಶಿ ಅಂತ ಹೇಳ್ತೀವಿ. ಕಾಲಪುರುಷನ ಅಂಗರ ಪ್ರಕಾರ ಇದು ಪಾದವನ್ನು ಸೂಚಿಸುವಂಥದ್ದು. ಈ ರಾಶಿಯಲ್ಲಿ ಪೂರ್ವಭಾದ್ರ, ಉತ್ತರಾಭಾದ್ರ, ರೇವತಿ ನಕ್ಷತ್ರಗಳು ಸ್ಥಿತವಾಗಿರುತ್ತದೆ. ಇದಕ್ಕೆ ರಾಶಿಯ ಅಧಿಪತಿನೇ ಗುರುವಾಗ್ತಾನೆ. ಆ ರಾಶಿಯಲ್ಲಿ ಶನಿ ಮಹಾತ್ಮರು ಸ್ಥಿತರಾಗಿದ್ದಾರೆ. ಸಮ ಚತುರ್ಥ ಸ್ಥಾನದಲ್ಲಿ ಗುರುವಿನ ಸಂಚಾರ, ತದನಂತರ ಪಂಚಮದಲ್ಲಿ ಗುರುವಿನ ಸಂಚಾರ. ಸಾಡೆ ಸಾತಿಯ ಪ್ರಭಾವ ಸ್ವಲ್ಪ ಹೆಚ್ಚಾಗಿರ್ತದೆ. ಇವರು ಪಾಪ ಡೌನ್ ಟು ಅರ್ತ್ ಅಂತಾರಲ್ಲ, ಆ ರಾಶಿನೇ ಈ ರಾಶಿ. ಏನೋ ಗೊತ್ತಾಗಲ್ಲ, ಪಾಪ ಸಾಧಾರಣವಾದಂಥ ಸೀದಾ ಸಾದವಂತಹ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಜೊತೆಗೆ ಯಾವ ಒಂದು ಐಷಾರಾಮಿ ಜೀವನಕ್ಕೆ ಆಸೆ ಪಡದೇ ಇರುವಂಥವ್ರಾಗಿರ್ಬೋದು, ಯಾವ ಒಂದು ನಿಂದನೆಗೂ ಒಳಗಾಗದೆ ಸಿಂಪಲಾಗಿ ಜೀವನ ಮಾಡೋದು. ಆದರೆ ಮೀನರಾಶಿಯಲ್ಲಿ ಜನರು ಆಗಿರುವಂಥ ಸಣ್ಣ ಸಣ್ಣ ಮಕ್ಕಳು, ಅಗರ ಅಥವಾ ಅಲ್ಲದೆ ಒಂದು ಹದಿನೈದು ಹದಿನಾರು ಈ ರೀತಿಯಾಗಿರುವಂಥ ಮಕ್ಕಳು ಇರ್ತಾರಲ್ಲ, ಸ್ವಲ್ಪ ಹಠದ ಸ್ವಭಾವ ಹೆಚ್ಚಾಗಿರ್ತದೆ ಇವ್ರಿಗೆ. ಇದನ್ನು ಗಮನ ಹರಿಸ್ಬೇಕು. ಜೊತೆಗೆ ವೈಯಕ್ತಿಕ ಜಾತಕವನ್ನು ಸಹ ಅತಿ ಮುಖ್ಯವಾಗುತ್ತೆ. ಇವರು ಏನೇ ಒಂದು ಹೇಳ್ಬೇಕು ಅಂದರೆ ಸ್ವಲ್ಪ ಹಿಂಜರಿಕೆ ಜಾಸ್ತಿ, ಅಂದರೆ ಆಂಗ್ಸೈಟಿ ಸ್ವಲ್ಪ ಇರ್ತದೆ, ಸ್ವಲ್ಪ ಆತಂಕನೂ ಸಹ ಹೆಚ್ಚಾಗಿರ್ತದೆ. ಸರಿ, ಇವ್ರಿಗೆಲ್ಲ ಯಾವ ರೀತಿಯಾದಂಥ ಎರಡ್ ಸಾವಿರದ ಇಪ್ಪತ್ತಾರರ ಫಲವಿರುತ್ತೆ ಅನ್ನೋದನ್ನ ನೋಡೋಣ. ಇವರ ಒಂದು ಸಾಡೆ ಸಾತಿಯ ಪ್ರಭಾವದಿಂದ ಸ್ವಲ್ಪ ಮಟ್ಟಿಗೆ ನಿಂದನೆಗಳು, ಆಪಾದನೆಗಳು ಸಣ್ಣ ಸಣ್ಣ ಬರುವಂಥ ಕಾಲ ಕಾರಣವಿರ್ತದೆ. ಜೊತೆಗೆ ಕಾಲಿಗೆ ಸಂಬಂಧಪಟ್ಟಂತಹ ಸ್ವಲ್ಪ ಸಮಸ್ಯೆಯನ್ನು ಸಹ ಅನುಭವಿಸುವಂಥ ಸಾಧ್ಯತೆ ಇರ್ತದೆ. ಯಾರೆಲ್ಲ ಮೀನರಾಶಿಯಲ್ಲಿ ಜನನವಾಗಿರ್ತಾರೋ ಅವರು ಕೆಲಸದಲ್ಲಿ ಬದಲಾವಣೆ, ಖಂಡಿತವಾಗ್ಲೂ ಕೆಲಸದಲ್ಲಿ ಬದಲಾವಣೆ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ಕೆಲಸದಲ್ಲಿ ಏನಾದರೂ ಬದಲಾವಣೆ ಆಗ್ಲಿಲ್ಲ ಅಂದ್ರೂ ಸಹ ಒಂದು ವಿಚಾರ, ನಾನು ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಚೆನ್ನಾಗಿ ನಡೀತಾ ಇದೆ ಅನ್ನೋರು ಖಂಡಿತ ಬೇಡ. ಅದರೊಟ್ಟಿಗೆ ನಂದು ಒಳ್ಳೆ ಸರ್ಕಾರಿ ವೃತ್ತಿ ಇದೆ, ನಾನು ಯಾಕೆ ಚೇಂಜ್ ಮಾಡ್ಕೋಬೇಕು ಅಂದ್ರೆ ಖಂಡಿತ ಬೇಡ. ಯಾರಾದರೂ ಈ ಪ್ರಮುಖವಾಗಿ ಸಾಫ್ಟ್ವೇರ್ ಫೀಲ್ಡಲ್ಲಿರುವಂಥವ್ರಾಗಿರ್ಬೋದು, ಅಕೌಂಟ್ಸ್ ಫೀಲ್ಡಲ್ಲಿರುವಂಥವ್ರಾಗಿರ್ಬೋದು, ಅಥವಾ ಬೇರೆ ಕಂಪ್ನಿಲಿ ಕೆಲಸ ಮಾಡೋರು ಚೇಂಜಸ್ ಮಾಡ್ಕೋಬೇಕು, ನನ್ಗೆ ಬೇರೆ ಕೆಲಸ ಸಿಗುತ್ತಾ ಅನ್ನೋ ಒಂದು ಪ್ರಶ್ನೆ ಬಂದಾಗ ಬೇರೆ ಕೆಲಸ ಸಿಕ್ಕಿದ್ಮೇಲೆ ಖಂಡಿತ ಚೇಂಜ್ ಮಾಡ್ಕೊಂಡ್ರೆ ತುಂಬ ಒಳ್ಳೇದು. ಇನ್ನು ಪೂರ್ವಾರ್ಧ ಅಂದರೆ ಅರ್ಧ, ಇವಾಗ ಅರ್ಧ ಆದಮೇಲೆ ಮೇ ನಂತರ, ಮೇ ಜೂನ್ ನಂತರ ಖಂಡಿತ ಒಳ್ಳೆ ದಿನಗಳನ್ನು ಕಾಣಬಹುದು. ಸಣ್ಣ ಸಣ್ಣ ವ್ಯತ್ಯಾಸಗಳು ಕಾಣುವಂಥದ್ದು, ಹಣಕಾಸು ವಿಚಾರದಲ್ಲಿ ಸುಧಾರಣೆ ಕಾಣುವಂಥದ್ದು, ಮಕ್ಕಳ ವಿದ್ಯೆಯ ಬುದ್ಧಿಯಲ್ಲಿ ಅಭಿವೃದ್ಧಿಯನ್ನು ಕಾಣುವಂಥದ್ದು, ಪತಿ ಪತ್ನಿಯಲ್ಲಿ ಸಾಮರಸ್ಯದ ಜೀವನವನ್ನು ಕಾಣುವಂಥದ್ದು, ಒಂದು ರೀತಿಯಾದಂಥ ಲವಲವಿಕೆ ಜೀವನ ಪಂಚಮದಲ್ಲಿ. ಯಾಕೆ ರಾಶ್ಯಾಧಿಪತಿ ಯಾವಾಗ ಪಂಚಮದಲ್ಲಿ ಸ್ಥಿತನಾಗಿ ತನ್ನ ಒಂದು ಉಚ್ಚ ಕ್ಷೇತ್ರದ ಸ್ಥಿತನಾದಾಗ ಖಂಡಿತ ಅದ್ಭುತವಾದಂತಹ ಫಲವನ್ನು ಕೊಡ್ತಾರೆ.
ಪರಿಹಾರ ರೂಪಕವಾಗಿ ಖಂಡಿತ ಗುರುಗಳ ಸ್ಮರಣೆ ಅತಿ ಮುಖ್ಯ, ಹನುಮಂತನ ಸ್ಮರಣೆ ಅತಿ ಮುಖ್ಯ. ಇದಿಷ್ಟು ಮಾಡ್ಕೊಂಡ್ರೆ ಖಂಡಿತ ಒಳ್ಳೆಯ ದಿನಗಳನ್ನ ಈ ಎರಡ್ ಸಾವಿರದ ಇಪ್ಪತ್ತಾರು ನೀವು ಕಾಣಬಹುದು.